ನಿನಗ ಕೊಡು ಮುಂದೆ ಹೇಳಿದ್ನಿಲ್ಲ ನಾನು, ರೊಕ್ಕ ಎರಡ್ ದಿನ ಲೇಟ್ ಆಕತ್ತಂತೇಳಿ? ಹಾ, ಹೇಳಿದ್ನಿಲ್ಲ ನಿನಗ? ಕೊಡು ಮುಂದೆ ಏನಂದಿ ನೀನು? ಐ, ರೊಕ್ಕದ್ದೇನು ಆಮೇಲೆ ನೋಡಾಕ್ ಬರ್ತದ ತಗೋ, ಉದ್ರಿ ಕೊಡ್ತತಂತ ತಗೋ, ನೀ ಇದ್ದಾಗ ಕೊಡ್ ರೊಕ್ಕ ಅಂತೇಳಿ ಬೆನ್ನಿ ಕೊಟ್ಟು ಹೋದಿ ನೀನು. ಮತ್ತ ಈಗ ನನ್ನ ಕಡೆ ಇಲ್ವಾ ಅಂದ್ರ ಇಷ್ಟು ಮಾತಾಡಕತ್ತಿ ನೀನು. ಕೊಟ್ಟನ ಇಲ್ಲ ನಿನಗೆ? ಹಂಗ ತಗೊಂಡ ನೀ ಬೆನ್ನಿ ಐದ್ನೂರು ರೂಪಾಯಿ ಕೊಟ್ಟ ನಿನಗ, ಇನ್ನ ಏನ ಸಿಳಿ ಮಿಳಿ ಎರಡ್ ನೂರು ರೂಪಾಯಿ ಉಳ್ದತಿ, ಅದಕ್ಕೆ ಇಷ್ಟು ಮಾತಾಡಕತ್ತಿ ನೀನು. ಹಾ, ಬೆನ್ನಿ ವ್ಯವಹಾರಲೇ ಇದು ಪಕ್ಕ ಹಂಗಾರ. ಹಾ, ನಡಿಸಾಳಿಕಿ ಜಲಜವ, ನಾ ಅನ್ಕೊಂಡಿದ್ದು ಕನ್ನಪ್ಪ ಮಾತಂಗಾರ, ಅದ ಇದು ವ್ಯವಹಾರ.
ಹ್ಞೂ ಕಲ್ಲವ, ಜ ಕಿ ಶಂಕರ ಒಂದು ಸೊಸಿ ಕೂಡ ಕೂಡಿ ಈಕೆ ನಡ್ಸಕತ್ತಾಳದನ ವ್ಯವಹಾರ. ಅದ ನೋಡಿದ. ತಡಿ ತಡಿ, ಮಾತಾಡಕೋಬೇಡ ನಡಕ, ಇನ್ನ ಏನೇನಕತ್ತೆ ನೋಡು. ಇಲ್ಲೇ ನಿಂತ್ಕೊಂಡ ಮಾತಾಡಕೋಬೇಡ, ಸುಮ್ಮನೆ ಇರು.
ಹ್ಮ್ ಹ್ಮ್ ಆತ. ಅಲ್ಲ, ಒಂದ್ ಜೋರ್ ಮಾಡಿ ಕೇಳಿರ ಕೊಡ್ತಾಳಂತೇಳಿ ನಾ ಏನ ಅಂದ್ರ ಈಕಿ ನಾಗಿ ಸಿಟ್ಟು ಮಾಡ್ಕೊಂಡು ನಾನು ಕೂಡ ನಿಂತಲ್ಲ ಜಗಳಕ್ಕ. ಇವ ಈಕಿ ಗಲ್ಲ ಗಲ್ಲ ಮತ್ತೆ ಎರಡ್ ನೂರು ರೂಪಾಯಿಕಾಗಿ ಜಗಳ ಮಾಡಕತ್ಲಂದ್ರ ಎಲ್ಲಾ ಬಿಡಾಡ್ಯಾರು ಬಂದ್ ಸೇರ್ತಾರ, ಏನಾತು ಇದಕ್ ಜಗಳ ಮಾಡಕತ್ತೀರಿ ಅಂತೇಳಿ. ಅವಾಗ ಈಕಿ ಬೆನ್ನಿದಂತೇಳಿ ಹೇಳ್ತಾಳ. ಆಮೇಲೆ ಮತ್ತೆ ಎಲ್ಲಾ ಕೂಡಿ ನನ್ ಮೇಲೆ ಬರ್ತತಿ. ಹ್ಮ್, ಕಳ್ಳ ವ್ಯವಹಾರ ಪತ್ತೆ ಆತಂದ್ರ ಏನ್ ಮಾಡೋದೇವ? ಬ್ಯಾಡ ಬೇಡ, ನೈಸಾಗೆ ಬೆನ್ನಿ ಹಂಗ ಮಾತಾಡಿ ಎರಡ್ ನೂರು ರೂಪಾಯಿ ಇಸ್ಕೊಳ್ಳೋಣಕಿ ಅಂತ ಜಗಳ ಮಾಡ್ಕೊಂತ ನಿಂತ್ರ ಮತ್ತೆಲ್ಲಾ ಕೂಡ ನನ್ ತಲೆಗೆ ಬರ್ತತಿ. ಜಲ್ಜವ, ಅಷ್ಟೇ ಸಿಟ್ ಮಾಡ್ಕೋತೀಯ? ಹಂಗ ಕೇಳಿನ್ ನಾನು, ನೀ ಹೇಳಿದ್ದಿ ಇದ್ದಾಗ ಕೊಡ್ತೇನೆ ರೊಕ್ಕ ಅಂತೇಳಿ, ನೆನಪೈತೆವ ನನಗ? ಅದ ಈಗ ನನ್ ಗೆಳತಿ ಕಡೆ ಹೊಂಟಿದ್ನ್ಯಾ, ಅದಕ್ಕ ಕೊಟ್ಟಿದ್ರ ಚಲೋ ಆಕಿತ್ತಂತೇಳಿ ಕೇಳಾಕ್ ಬನ್ನಿ. ನೀನು ಎರಡ್ ದಿನ ಬಿಟ್ಟು ಬಂದಿದ್ದೆಲ್ಲ, ಹಾ, ಇವತ್ತಿಗೆ ಎರಡ್ ದಿನ ಆತ, ಅದಕ್ಕ ಕೇಳಾಕ್ ಬನ್ನಿ. ಇದ್ರ ಕೊಡ ನಾಗವ, ಚಲೋ ಆಕತೇವ ಇದ್ರು. ಅಯ್ಯ, ಇಲ್ಲ ಬಿಡ ಜಲ್ಜವ, ಹೇಳಿಲ್ಲ ನಿನಗ ಮುಂಜಾನೆಗಾರ ಇದ್ದುವು. ಹ್ಮ್, ಈಗ ತಗೊಂಡ್ ಹೋದ ನನ್ನ ಗಂಡ ಎರಡ್ ನೂರು ರೂಪಾಯಿ, ಇದ್ದಿದ್ರ ನಾ ಕೊಡ್ತಿದ್ದಿಲ್ಲ ನಿನಗ? ಹ್ಮ್, ಹೌದನ? ಆತ್ ತಗೊಂಗಾರ, ಈಗ ಏನ್ ಮಾಡುದ್ ಮತ್ತೆ? ಇಲ್ಲ ನಾಕತ್ತಿ, ಯಾವಾಗ ಕೊಡ್ತಿ ಹಂಗಾರ? ಹ್ಮ್, ನಾಳೆ ನಾಳೆ ಆಗುದಿಲ್ಲ, ನಾಳೆ ನಾಡ್ದ ಎರಡ್ ದಿನ ಬಿಟ್ಟು ಬಾ ಕೊಡ್ತಾನಂತ. ಬಿಡಾಡಿ, ನಾಳೆ ಬಾ ನಾಡ್ದ ಬಾ. ಹಾ, ಬೋರ್ಡ್ ಒಂದ್ ಹಾಕುದು ಉಳ್ದೈತಿ ಮನಿಗೆ ಬಂದಾಗ ಮಿ ನಾಳೆ ಬಾ ನಾಡ್ದ ಬಾ ಎರಡ್ ದಿನ ಬಿಟ್ಟು ಬಾ ಅಂತ ತಿಂತಾಳ. ಕಿನಿಕಿನ ಏನ್ ಮಾಡ್ಲಿ ಅನ್ನೋ ನೋಡ್ಸಿಟ್ಟು ಬರಾಕತ್ತೀಗ. ಆದ್ರೂ ಇರ್ಲಿ, ಏನು ಮಾಡಕ್ ಆಗುದಿಲ್ಲ, ಮತ್ ರೊಕ್ಕ ಕೊಡ್ಬೇಕಲ್ಲ, ಅವ್ನು ಕೊಡುದಿಲ್ಲ ಅಂದ್ಲಂದ್ರ ಏನ್ ಮಾಡ್ಲಿ? ಎರಡ್ ನೂರು ರೂಪಾಯಿ ಮತ್ತೆ ನಾ ಕೈಲಿಂದ ಕೊಡ್ಬೇಕತ್ತ ಅಕ್ಕತಕಿಗೆ. ಇರ್ಲಿ, ಬೆನ್ನಿ ಹಂಗ ಹಗರ್ಕ ತಕ್ಕೋತಾನ ರೊಕ್ಕ, ತಕೊಂಡ್ ಮೇಲೆ ಹೇಳ್ತಾನಿಕಿ. ಅಯ್ಯ, ನಾಳೆ ಕೊಟ್ಟಿದ್ರೆ ಚಲೋ ಆಕಿತ್ತ. ನಾಳೆ ನೀ ಎಷ್ಟು ಗಂಟೆ ಕೇಳ್ತಿಲ್ಲ ಅಷ್ಟು ಗಂಟೆಗೆ ಬರ್ತಾನೆ, ಇನ್ನ ಅದಕ್ಕಿಂತ ಮೊದ್ಲೇ ಬರ್ತಾನೆ ನಿಮ್ಮ ಮನೆಗೆ. ನಾಳೆ ಕೊಡೇವ. ಹ್ಮ್, ನಾಳೆ ಏ ಇಲ್ಲ ಜಲ್ಜವ, ನಾಳೆ ಆಗುದಿಲ್ಲ, ನಾಡ್ದ ಬಾ ನೀನು, ನಾಡ್ದ ಬಾ ನೀನು, ಪಕ್ಕಾ ಕೊಡ್ತಾನೆ ನಿನಗ. ಹ್ಮ್, ಆತು ಹಂಗಾರ ನಾಡ್ದು ಬರ್ತಾನಿ, ಮರಿಬೇಡ ಹಂಗಾರ. ಮತ್ತೆ ನಾಡ್ದ ರೊಕ್ಕ ರೆಡಿ ಮಾಡಿಟ್ಕೋ. ಎಷ್ಟು ಗಂಟೆಗೆ ಬರ್ಲಿ ನಾಡ್ದ? ಹ್ಮ್, ಹತ್ತು ಗಂಟೆ, ಹತ್ತು ಗಂಟೆಗೆ ಬಾ ನೀ ನಾಡ್ದ. ಹಾ, ಕೊಟ್ಟ ಬಿಡ್ತೇನೆ. ಹತ್ತು ಗಂಟೆಗೆ ಬಂದ ಬಿಡ್ನಿ, ಹೆಚ್ಚು ಕಡಿಮೆ ಮಾಡಕ್ ಹೋಗ್ಬೇಡ. ಹತ್ತು ಗಂಟೆಗೆ ಬಾ, ರೊಕ್ಕ ಕೊಡ್ತೇನೆ, ತಗೊಂಡಾಕೆ ಹೋಗಂತೆ. ಹ್ಞೂ, ಆತ್ ತಗೊಂಗಾರ, ಬರ್ತೇನೆ ನಾನು. ಹ್ಮ್ ಹ್ಮ್ ಅಡ್ಡಾಡ ನೀನ ಬಿಡಾಡಿ ಜಲಜಿ, ಅಡ್ಡಾಡ್ ನೀನ. ಇಂದ ಬಾ ನಾಳೆ ಬಾ ನೋಡ್ತಿರ್ಬೇಕಂದ್ರ ಆ ಎರಡ್ ನೂರು ರೂಪಾಯ್ಕ ಎರಡ್ ನೂರು ಸತಿ ಕರ್ಸ್ಕೊತಾನ ನಿನ್ನ ಮನೆಗೆ. ಹಂಗ್ ಮಾಡ್ತಾನೆ ನಿನಗ. ಎರಡ್ ನೂರು ಸತಿ ಅಡ್ಡಾಡಿರ್ಬೇಕು ನೀ ನನ್ನ ಮನೆಗೆ ರೊಕ್ಕ ಕೊಡ ರೊಕ್ಕ ಕೊಡ ಅಂತೇಳಿ. ಹಂಗ್ ಮಾಡ್ತಾನೆ. ಮೊನ್ನೆ ನಾನು ನಿನ್ನ ಕೊಡ ತಗೋಲಿಕ್ಕೂ ಕೊಡ ತಗೊಂಡಿ ಅಂತೇಳಿ ನನಗ ಟ್ಯಾಂಕ್ನ್ಯಾಗ ಹಂಗ ಹುಯಿ ಅಂತೇಳಿ ಜಗಳ ಮಾಡಿದ್ದಿ ನಾನು ಕೂಡ. ನನಗ ಕಳ್ಳಿ ಅಂತೀಯಲ್ಲ ನೀನು, ಅನ್ನ ನೀನು ಅನ್ನ ಮಾಡ್ತಾನೆ ನೀನು. ಎರಡ್ ನೂರು ರೂಪಾಯಿ ಹಂಗ ಅಡ್ಡಾಡ್ತಾನೆ ನೋಡ್ತಿರ್ ನೀ ಬೇಕಂದ್ರ. ಆ, ಕಳ್ಳಿ ಅಂತೀಯಲ್ಲ ನನಗ, ಕಳ್ಳಿ ಅಂದಿದ್ರದ್ದು ಪರಿಣಾಮ ಇದು. ಮಾಡ್ತಾನೆ ನೀನು. ಅದಾವಿಗೆ ಎರಡ್ ನೂರು ರೂಪಾಯಿ ನನ್ನ ಕಡೆ ಆ, ಕೊಡ್ದಿಲ್ಲ ಆದ್ರೂ ನಿನಗ. ಈ ನಾಗವನ್ ಕೂಡ ಜಗಳ ಕಟ್ಕೋತಿ, ಕಟ್ಕೋ ನೀನು, ಐತಿ ನಿನಗ. ಈಗ ತಗಿಲಿಲ್ಲ ನಿನಗ, ಅದಕ್ಕ ನೀ ಕಳ್ಳಿ ಅಂದ್ರು ನಿನಗ ಟ್ಯಾಂಕ್ ನನ್ ಸುದ್ದಿ ಈಗ ತಗಿಲಿಲ್ಲ ನಾನು. ತೆಗೆದಿದ್ರೆ ನೀನು ಅದಕ್ಕ ಕೊಡುವಲಿ ನೀ ಅಂತ ಹೇಳಿ ತಿಳ್ಕೊತಿದ್ದಿ. ಹಾ, ಅದಕ್ಕ ಅದನ್ನೆಲ್ಲ ಮರ್ತು ಬಿಟ್ಟನೆ ಅನ್ನರಂಗ ಮಾತಾಡಿ ನೀನು ಕೂಡ. ನಾ ಯಾಕೆ ಮರಿಲ್ಲ ಅದನ್ನ? ನಾ ಕೊಡ ತಗೋಲಿಕ್ಕೂ ತಗೊಂಡಾಳ ಅಂದೆಲ್ಲ ನನಗ. ಐತಿ ನಿನಗ, ಮಾಡ್ತಾನೆ ನೀನು. ಆಡಿಸ್ತಾನೆ ನೀನು ಜಲ್ಜಿ, ಆಟ ಆಡಿಸ್ತಾನೆ ನಿನ್ನ. ಆಡು ಆಟ ಆಡು ಆಡು ಆಡಿ ನೋಡು.
ಹಾ ಗಿರ್ಜವ, ಹೇಳಿಲ್ಲ ನಿನಗ? ನೋಡ, ಇದ್ನೇ ಅಬ್ಸಾಳಕಿ ಜಲಜಿ. ನನಗ ಅನುಮಾನ ಐತಿ, ಶಂಕರನ್ ಸೊಸಿ ಜಲ್ಜವ ಕೂಡಿ ಏನ ಮಾಡಕತ್ತಾರ ಅಂತ ಹೇಳಿಲ್ಲ ನಿನಗ?
ಹ್ಞೂ ಲೇಕಲವ, ನೀ ಹೇಳ್ದಂಗ ಆಗೈತಿದ. ಬೆನ್ನಿ ವ್ಯವಹಾರ ಮಾಡಕತ್ತಾರ ಅವ್ರು. ಬೆನ್ನಿ ಕದ್ ಕದ್ ಕಳ್ಳಿ ವ್ಯವಹಾರ ಮಾಡಕತ್ತಾರ ಅವ್ರಿಬ್ರು ಕೂಡಿ.
ಹ್ಮ್ ಶಂಕ್ರೇವಕ್ಕ ಆಕಿ ಮನ್ಯಾಗಿಂದ ಇಟ್ಟಿದ್ ಬೆನ್ನಿ ಕಡಿಮೆ ಆಗೈತಿ ಆಗೈತಿ ಅಂತೇಳಿ ಎರಡ್ ಮೂರ್ ಸತ ಅಂದಾಗ ಅನ್ಕೊಂಡ್ಯಾನ. ಆಕಿ ಸೊಸಿ ಮೇಲೆ ಡೌಟ್ ಬಂತ ನನಗ. ಹಾ, ಈಗ ಪಕ್ಕ ಆತ್ ನೋಡ್ ನನಗ, ಪಕ್ಕ ಆತ. ಇವ್ರಿಬ್ರು ಕೂಡಿ ಏನ ಮಾಡಕತ್ತಾರ. ಅದಕ್ಕ ಅವ್ರಿಬ್ರು ಅವ್ರ ಹಿತ್ಲಾಗ ಮನ್ಯಾಗ ಗುಸು ಗುಸು ಪಿಸು ಪಿಸು ಇಬ್ರು ಮಾತಾಡ್ತಿರ್ತಿದ್ರ. ನಾ ಹೋದ್ಗುಟ್ಲೆ ಗಪ್ಪ ಆಗ್ಬಿಡ್ತಿದ್ರ. ಹ್ಮ್ ಮಕ ನೋಡ್ಬೇಕಿತ್ತವ್ರು ಹೆಂಗಕ್ಕಿದ್ವು ಅಂದಿ, ಎಲ್ಲಿಕಿ ಗೊತ್ತಾಗೈತ ಅಂತ ಹೇಳಿ.
ಹ್ಮ್ ನೀನು ಹೊಳ್ಳೆ ಮಳೆ ಹೊಕ್ಕಿದ್ದೆಲ್ಲ ಅವ್ರ ಮನೆಗೆ, ಎಲ್ಲಿಕಿ ಗೊತ್ತಾಗಿ ನಮ್ಮ ಅತ್ತಿ ಮುಂದೆ ಹೇಳ್ತಾಳ ಅಂತ ಹೇಳಿ ಅದಕ್ಕ ಹಂಗ ಮಾಡ್ಯಾಳ ನೋಡಕಿ ಶಂಕರಕ್ಕನ್ ಸೊಸಿ. ಅದಕ್ಕ ನಿನ್ ಮ್ಯಾಲ ಐದ್ನೂರು ರೂಪಾಯ್ದು ಕಳ್ಳತನ ಹೊರಿಸ್ಬಿಟ್ರ ನೀನು ಆಕಿ ಅವ್ರ ಅತ್ತಿ ಮತ್ತೆ ಜಗಳ ಮಾಡಿರ್ತೀರ, ನೀ ಅವ್ರ ಮನೆಗೆ ಹೋಗುದಿಲ್ಲ, ಆಕಿಗೆ ಸರಳ ಆಗ್ಬಿಡ್ತತ್. ಮತ್ತೆ ಬೆನ್ನಿ ಕದಿಯಾಕ, ಜಲ್ಜನ್ ಕೈಯಾಕ ಕೊಡಾಕ, ರೊಕ್ಕ ಇಸ್ಕೊಳಾಕ. ಅದಕ್ಕ ನಿನ್ನ ಮನಿಗೆ ಬರೋದ್ ಬಿಡಿಸ್ಬೇಕಂತೇಳಿ ಹಿಂಗ್ ಮಾಡ್ಯಾಳಿಕಿ.
ಹ್ಮ್ ಹೌದ್ ಹೌದು, ಈಗ ಗೊತ್ತಾತ್ ನನಗ. ನಾ ಬಿಡ್ತೇನಿ. ಹಾ, ಸಿಗಾಕಸ್ತಾನ ನೋಡೋರ್ನ, ಏನಾರ ಮಾಡಿ ಸಿಗಾಕಸ್ಬೇಕ್ಲೆ ಅವ್ರನ್ನ.
ಹೌದ್ ಹೌದ್, ಈ ಜಲಜವ್ನ ಹೆಂಗಾರ ಮಾಡಿ ಸಿಗಾಕ್ಸಿ ಇಬ್ರು ಅವ್ರ ಅತ್ತಿಗೆ ಗೊತ್ತಾತಂದ್ರ ಆಮೇಲೆ ಮಾಡ್ತಾಳ ಅವ್ರನ್ನ.
ಹ್ಮ್ ಹ್ಮ್ ಮಾಡೋನ್ ತಡಿ, ಏನಾರ ಪಿಲ್ಯಾನ್ ಮಾಡಿ ಮಾಡೇ ಬಿಡು ಅವ್ರಿಬ್ರು. ನೋಡ್ಬೇಕಂದ್ರ ಅವ್ರನ್ನ ಬಿಡುದೇ ಇಲ್ಲ ನಾನು. ನನಗ ಕಳ್ಳಿ ಅಂತಾರಲ್ಲ ಅವ್ರು. ಹಾ, ಇಬ್ಬರದು ಐತವ್ರದು.
ಹ್ಞೂ ಹ್ಞೂ ಹಂಗ ಮಾಡೋನ್ ತಡಿ ಅವ್ರನ್ನ. ಮಾಡೋನ್ ಮಾಡೋನ್, ಏನ್ ಮಾಡುನು?
ಹಾ, ಒಂದ್ ಐಡಿಯಾ ನಾ ಹೇಳ್ತೇನಿ. ಆ, ಗಿರ್ಜವ, ಹಂಗ ಮಾಡೋಣ. ನಾ ಹೇಳ್ದಂಗ ಮಾಡಿ ನೀ ಸಾಕು, ಆಮೇಲೆ ಮುಂದಿದ್ ನೋಡು. ನಾ ಹೇಳ್ದಷ್ಟ್ ಮಾಡಿ ನೀನು, ಮುಂದೈತವ್ರಿಬ್ರಿಗೆ. ಹಂಗ ಮಾಡೋಣಂತೇನ?
ಹ್ಞೂ ಹ್ಞೂ ಆತ್ ತಗೋ, ಹೇಳಿ ಏನ್ ಅನ್ನೋದು ಮಾಡ್ತಾನಂತ ನಾನು.
ಬಾ ಬಾ, ಹೇಳ್ತೇನೆ ಬಾ, ನೀ ಮನಿಗ್ ಬಾ ಹೋಗು. ನಿಂಗೆ ನಮ್ಮ ಮನ್ಯಾಗ ಹೇಳ್ತಾನಂತ, ಅಷ್ಟ್ ಮಾಡಂತೆ ನೀನು.
ಹ್ಞೂ ಆತ್ ನಡಿ, ಹಂಗಾರ ಹೋಗುನ್. ಅಲ್ಲ ಜಲ್ಜ, ಮತ್ತೆ ಯಾರು ದಿನ ಬಿಟ್ಕೊಡ್ತಾನಂದಿದ್ ಬೆನ್ನಿ ಇವತ್ತು ತಗೊಂಬಂದಿ?
ಹ್ಮ್ ಎರಡ್ ದಿನಾನ ಬಿಟ್ಕೊಡ್ತೇನೆ ಅಂದಿದ್ನಿ. ಆಕೆ ನನ್ನ ನನ್ ಗೆಳತಿ ಇವತ್ತ ಕೊಟ್ಬಿಟ್ಲ. ಅದಕ್ಕೆ ನಿನ್ ನೆನಪಾತ, ಕೊಟ್ಬಿಟ್ರ ತಡಿ, ಎರಡ್ ದಿನ ಬಿಟ್ಕೊಟ್ರೇನು ಈಗ ಕೊಟ್ರೇನು ಅಂತೇಳಿ ತಗೊಂಬನ್ನಿ ನೋಡು. ಇದು ಒಂದ್ ಕೆಜಿ ಐತಿ. ಹಾ, ತಗೊಂಗಾರ.
ಏನ ಒಂದ್ ಕೆಜಿನ? ಇಲ್ಲೇವಾ ಜಲ್ಜನ, ಅರ್ಧ ಕೆಜಿ ಹೇಳಿದ್ ನಿನಗ. ಒಂದ್ ಕೆಜಿ ತಗೊಂಡು ಏನ್ ಮಾಡ್ಲೇವ ನಾನು? ನನಗೆ ಅರ್ಧ ಕೆಜಿ ಅಷ್ಟ ಸಾಕು.
ಆಗ ನೀನ ನೀನ ಅರ್ಧ ಕೆಜಿ ತಗೊಂಡು ಏನ್ ಮಾಡ್ತಿ? ಅಲ್ಲ, ಏಟ್ ಬರ್ತದ ಅರ್ಧ ಕೆಜಿ ಅಂದ್ರೆ? ಇಟ್ ಒಂದ್ ಮುಟ್ಟಿಗೆ ಏಟ್ ಬರ್ತತಿ? ಒಂದ್ ಕೆಜಿ ತಗೋ. ಹ್ಮ್, ಎಂತ ಚಲೋ ಬೆಣ್ಣೆ ಐತ್ ನೋಡ್ದ, ಫ್ರೆಶ್ ಎಮ್ಮಿ ಬೆಣ್ಣೆ. ಹಾ, ಇಂಥ ಬೆಣ್ಣೆ ಎಲ್ಲಿ ಸಿಗ್ಬೇಕು? ಒಂದ್ ಕೆಜಿ ತಗೋ, ನೀ ಹೇಳ್ತಾನ ಕೇಳ ನಾನು.
ಅಯ್ಯ ಜಲ್ಜವ, ಹೌದ, ಚಲೋ ಐತಿ ಬೆನ್ನಿ, ಆದ್ರ ರೊಕ್ಕ ಬೇಕಲ್ಲೇವ? ರೊಕ್ಕ ಇಲ್ಲ ನನ್ನಂತೇಕ. ಹ್ಞೂ ಒಂದ್ ಕೆಜಿ ಬೇಡವಾ, ಹೇಳ್ತಾನ ಕೇಳು, ಅರ್ಧ ಕೆಜಿ ಕೊಡು ನನಗೆ ಸಾಕು.
ಆಗ ನೀನ ನೀನ ರೊಕ್ಕದ ಬಗ್ಗೆ ಎದಕ್ ಚಿಂತೆ ಮಾಡ್ತೀನಿ ನೀನು? ಹಾ, ರೊಕ್ಕದ ಮಕ ನೋಡಿದ್ರೆ ನಿನ್ ಮನಿ ಮಟ್ಟ ಬರ್ತಿದ್ದೇ ಇಲ್ಲ ನಾ ಬೆಣ್ಣಿ ತಗೊಂಡು. ಏನ್ ಏಳ್ನೂರು ರೂಪಾಯಿ? ಅದೇನೇನು ಏಳು ಸಾವಿರ ಕತೆ, ಎಪ್ಪತ್ತು ಸಾವಿರ ಕತೆ? ಹಾ, ಏಳ್ನೂರು ರೂಪಾಯಿ ಸಿಳಿ ಮಿಳಿ. ಅದಕ್ಕೆ ಹಿಂಗ್ ಮಾಡಕತ್ತೀನಿ ಒಂದ್ ಕೆಜಿ ಬೆಣ್ಣಿ ತಗೊಳಕ? ನೋಡ, ರೊಕ್ಕ ಎಲ್ಲಿ ಹೋಗುದಿಲ್ಲ. ಕೊಡುವಂತೆ ನನಗ. ಹಾ, ಕೊಡುವಂತೆ. ನಾನು ಉದ್ರಿ ಕೊಟ್ಟು ಹೊಕ್ಕ ನಿನಗ. ಇನ್ಯಾರ ದಿನ ಬಿಟ್ಟು ಕೊಡುವಂತೆ ನೀ ರೊಕ್ಕ. ಮೊದ್ಲ ಬೆನ್ನಿ ತಗೋ ನೀನ. ಬೆನ್ನಿಯರ ನೋಡ ನೀನ ನೀನ.
ಇವ ಎರಡ್ ದಿನ ಬಿಟ್ಕೊಟ್ರೇನು, ನಾಲ್ಕು ದಿನ ಬಿಟ್ಕೊಟ್ರೇನು, ನಾನ ಕೊಡ್ಬೇಕು ಹೌದಿಲ್ಲ? ಹಾ, ಮತ್ತೆ ಯಾರು ಕೊಡ್ತಾರ ನಾ ತಗೊಂಡಿದ್ದಕ್ಕೆ ಬೆನ್ನಿಗೆ? ನಾನ ಕೊಡ್ಬೇಕಿಲ್ಲ? ಇವ ಬ್ಯಾಡ್ವಾ, ಅರ್ಧ ಕೆಜಿ ಅಷ್ಟ ಕೊಡು ನನಗೆ ಸಾಕು. ಈಗ ನನ್ನಂತೆಕ ಮುನ್ನೂರು ಅರ್ನೂರು ರೂಪಾಯಿ ಅಷ್ಟ ಅದಾವ. ನಾನು ಅರ್ಧ ಕೆಜಿ ಅಷ್ಟ ಹೇಳಿದ್ ನಿನಗ. ಹಾ, ಅಷ್ಟ ರೊಕ್ಕ ಅದಾವು, ಅರ್ಧ ಕೆಜಿ ಕೊಡು ನನಗೆ ಸಾಕು. ಮತ್ತೆ ಇನ್ನು ಅರ್ಧ ಕೆಜಿ ಯಾರ ತಗೋತಾರ ನೋಡೋರಿಗೆ ಕೊಡು.
ಅಲ್ಲ, ನೀ ತಿಂತಾಳಂತೇಳಿ ಒಂದ್ ಕೆಜಿ ಮ್ಯಾಲಕತ್ತಿದ್ ಒಂದೀಟ್. ಹಾ, ಅಷ್ಟ್ ಇಸ್ಕೊಂಬಂದನ್ಯ ಒಂದ್ ಕೆಜಿ ಅಂತ ಹೇಳಿ. ನೀ ತಿಂತಾಳಂತೇಳಿ ತಗೊಂಬಂದನಿ, ಏನಾಗುದಿಲ್ಲ ತಗೋ ನೀ ಒಂದ್ ಕೆಜಿ. ಆ ತಗೋ, ಈಗ ಅರ್ಧ ಕೆಜಿದು ರೊಕ್ಕ ಕೊಡು ನೀನು, ಮುನ್ನೂರು ಅರ್ನೂರು ರೂಪಾಯಿ. ಇನ್ನ ಅರ್ಧ ಕೆಜಿ ಐತಲ್ಲ, ಇನ್ ಎರಡು ದಿನ ಬಿಟ್ಟು ಕೊಡುವಂತೆ. ಏನ್ ಅರ್ಜೆಂಟ್ ಇಲ್ಲ.
ನೋಡ್ ನೋಡಿಕಿನ ಆಕಿ ಒಲ್ಲೆ ಅಂದ್ರು ತಗೋ ತಗೋ ನಿಂತಾಳಕಿ.
ಹ್ಮ್ ಆಕೆ ಅರ್ಧ ಕೆಜಿ ಅಷ್ಟ ಸಾಕು ಅಂದ್ರು ಕೇಳವಾಳ, ಒಂದ್ ಕೆಜಿನ ತಗೋನಿ ಅಂತಾಳೆ. ಈಕಿ ಲಾಭ ಆಗ್ಬೇಕಲ್ಲ, ಅದಕ್ಕಿದೆ ಈಕಿ ನಡಕ್ ಏನಾರ ಕಮಿಷನ್ ಗಿಮಿಷನ್ ತಗೋತಿರ್ಬೇಕ್ಲೆ, ಅದಕ್ಕ ಇಷ್ಟು ಜೋರ್ ಮಾಡಕತ್ತಾಳ ಈಗ ಮಂದಿಗೆ ಬೆನ್ನಿ ತಗೋರಿ ಬೆನ್ನಿ ತಗೋರಿ ಅಂತ ಹೇಳಿ.
ಹ್ಞೂ ಮತ್ತ ಆಕಿ ಪುಕ್ಸೆಟ್ಟಿ ಮಾಡ್ತಾಳ, ಯಾರಾಕ್ ಮೊದ್ಲ ಜಲ್ಜವ್ವ ಹಾ ಪುಕ್ಸೆಟ್ಟಿ ಸಿಕ್ರನ ಬಿಡುದಿಲ್ಲ ಹಂಗ. ಮತ್ ಇಂಥ ಕೆಲಸ ಮಾಡಕತ್ತಾಳಂದ್ರ ಹಂಗ ಮಾಡ್ಯಾಳ ಆಕಿ.
ನೋಡ್ವಾ, ನನಗಂತ್ರು ನಿನ್ ಮ್ಯಾಲ ನಂಬಿಕೆ ಐತಿ. ಆ ನೀನು ನಂಬಿ ಬೆನ್ನಿ ಕೊಟ್ಟ ಹೊಂಟೆ ನಾನು. ಈಗ ಅರ್ಧ ಕೆಜಿ ರೊಕ್ಕ ಕೊಡ್ತೇನಂತಿ ಕೊಡು, ಇನ್ ಅರ್ಧ ಕೆಜಿದು ಇನ್ ಎರಡು ದಿನ ಬಿಟ್ಟ ಕೊಡುವಂತೆ. ಎಲ್ಲಿ ಹೋಗುದಿಲ್ಲ ರೊಕ್ಕ, ಒಂದ ಊರಾಗಿರ್ತೇವೆ ನಾವು. ನೀ ಎಲ್ಲರ ಊರ್ ಬಿಟ್ಟೋಕಿಯ, ನಾ ಎಲ್ಲರ ಊರ್ ಬಿಟ್ಟೋಕೇನೆ, ಇಲ್ಲೇ ಇರ್ತೇವಿ, ಕೊಡುವಂತೆ ನೀನು. ನಾನು ನಿಮ್ಮ ಮನೆಗೆ ಬಂದು ಇಸ್ಕೊಂಡು ಹೊಕ್ಕೇನಂತ, ನೀ ಏನ್ ಚಿಂತೆ ಮಾಡಕ್ ಹೋಗ್ಬೇಡ. ನೀನು ಈಕಿ ಬೆನ್ನಿ ಕೊಟ್ಟು ಹಿಂದಾಗಡೆ ಹಂಗಿ ಸಿಂಚಾಳ್ವಾ ಅನ್ನಕ್ ಹೋಗ್ಬೇಡ, ನಾ ಏನ್ ಹಂಗ ಮಾಡುದಿಲ್ಲ. ನೀನು ರೊಕ್ಕ ಕೊಟ್ಟಾಗ ಇಸ್ಕೋತೇನೆ ನಾನು. ತಗೋ ಇದನ್ನ, ಒಂದ್ ಕೆಜಿ ಐತಿ, ತಿನ್ನೋಗ್. ಮಕ್ಕಳು ಮರಿ ಅದಾವು, ತಿನ್ರಿ ಆರಾಮ. ತುಪ್ಪ ಕಾಸ್ಕೊಂಡು ಆ, ರೊಟ್ಟ್ಯಾಗ ಅನ್ನದಾಗ ಎಲ್ಲಾದ್ರಾಗ ತುಪ್ಪ ಹಾಕೊಂಡು ಬಿಸಿ ಬಿಸಿದು ತಿನ್ರಿ, ಏನಾಗುದಿಲ್ಲ. ಹೊಟ್ಟಿಗೆ ತಿನ್ನಾಕನ ಬದುಕೇತಿ ಜೀವ. ಅಂದ್ರು ಒಂದ್ ಕೆಜಿ ಬಾಳ ಆಕತ್ ಬಿಡೇವ. ಹ್ಮ್ ಮತ್ ಮುನ್ನೂರು ಅರ್ನೂರು ರೂಪಾಯಿ ಹೊಂದಿಸ್ಬೇಕಲ್ಲ ನಾನು. ಅದಕ್ಕೆ ಅರ್ಧ ಕೆಜಿ ಕೊಟ್ಟಿದ್ರ ಚಲೋ ಇತ್ತು. ಮತ್ತೆ ಯಾರು ತಗೋತಾರ ನೋಡಿವ, ಅವ್ರಿಗೆ ಕೊಡಿನ ಅರ್ಧ ಕೆಜಿ, ನನಗೆ ಅರ್ಧ ಕೆಜಿ ಅಷ್ಟ ಸಾಕು ಕೊಡು. ಅಯ್ಯಯ್ಯ, ಮತ್ತು ಅದ್ನ ಅಂತೀಯಲ್ಲ, ಹಾಡಿದ ಹಾಡಕ್ಕೆ ಸ್ಪೈದಾಸ ಅಂದಂಗ. ಅಲ್ಲ, ಬೆನ್ನಿ ಕೊಡಾಕಿ ನಾನು ಹಿಂಗ ಅನ್ನಕತ್ತ, ನೀ ಎಷ್ಟ್ ಚಿಂತೆ ಮಾಡ್ತೀಯ? ಕೊಡಂತ್ಯಾ ತಗೋ ರೊಕ್ಕ ಕೊಡ್ತಿ, ಎಲ್ಲಿ ಹೊಕ್ಕಾವು? ತಗೋ ತಗೋ ಬೆನ್ನಿ ತಗೋ ನೀ ಮೊದ್ಲು. ಹ್ಮ್ ಚಲೋ ಐತಾಳ ಬೆನ್ನಿ. ಹಂಗ ಚಲೋ ಅಲ್ಲ, ಬಾರಿ ಐತಿ ಬೆನ್ನಿ, ತುಪ್ಪ ಕಾಶ್ ನೋಡದನ. ಹಾ, ಈಗ ತಗೊಂಡಿಯಲ್ಲ, ಇನ್ ಮ್ಯಾಲ ನೋಡಿ ಖಾಲಿ ಆಗ್ಬಿಟ್ಲೆ ಕೇತಿ, ತಂದ್ ಕೊಡ ಜಲ್ಜವ ಅಂತ ಹೇಳಿ. ನೋಡಿಕಿನ್ ಬಿಡಾಡಿನ ಮಂದಿ ಬೆನ್ನಿ ತಗೊಂಡ್ ಬಂದು ಎಷ್ಟು ನಾಟಕ ಮಾಡ್ತಾಳಿಕಿ. ಆ ಕಮಿಷನ್ ಹೊಡ್ಯಾಕ ನೋಡಿಕಿನ್ ನೋಡಿಕಿನ ಅರ್ಧ ಕೆಜಿ ಬೇಕಂದಾಕಿಗೆ ಒಂದ್ ಕೆಜಿ ಬೆನ್ನಿ ಮಾರಿಳಿಕಿ.
ಹ್ಞೂ ಮತ್ತ ಹೆಂಗ್ ಮಾತಾಡ್ತಾಳಕಿ, ಮಾತಿಗೆ ಮಳ್ಳಾಬಕು ಹಂಗ ಮಾತಾಡ್ತಾಳ.
ಮಾತಾಡ್ಲಿ ಮಾತಾಡ್ಲಿ ತಡಿಯಕಿನ, ಆಕಿದ ಐತಕಿದ ಬಂದೇ ತಕಿದ ತುಂಬೆ ಬಂದತಿ ಕೊನಿಗಾಲ ಮಾಡ್ತಾನಕಿನ. ಹ್ಮ್ ಆತಂಗಾರ ಬರ್ಲ್ಯಾ ನಾನು? ಹ್ಞೂ ಜಲ್ಜವ. ಹ್ಮ್ ಐ ಮತ್ತೆ ರೊಕ್ಕ ಮುನ್ನೂರು ಅರ್ನೂರು ರೂಪಾಯಿ ಕೊಡ್ತೇನೆ ಅಂದಿಲ್ಲ, ಅವನ್ನಾರ ಕೊಡು, ಇನ್ನು ಉಳಿದಿದ್ದು ಎರಡು ದಿನ ಬಿಟ್ಟು ಕೊಡುವಂತೆ. ಹ್ಮ್ ಹ್ಞೂ ಆ ತಡಿ ತಗೊಂಬರ್ತೇನೆ. ಗಿರ್ಜವ, ಈಗ ಕರೆಕ್ಟ್ ಟೈಮ್, ಹೋಗ ಹೋಗ, ನಾ ಹೇಳ್ಕೊಟ್ಟನಲ್ಲ ಅದನ್ನ ಹೇಳ್ಬೇಕಾ ನೀನು?
ಹ್ಞೂ ಹ್ಞೂ ಆತ್ ತಗೋ, ಅದ್ನೇ ಹತನಿ ಹೊಕ್ಕನ್ ತಡಿ. ಏನ್ ಮಾಡತ್ತೀರೇ ನಿಂತ್ರಲ್ಲ, ಹರಿಯೋದು ಆಗಿತ್ತನ?
ಈ ಬಿಡಾಡಿ ಯಾಕೆ ಬಂದ್ಲೇವ? ಎಲ್ಲಿ ನೋಡಿಲ್ಲ ನಮ್ಮನ್ನ, ಬಂದ ಬಿಟ್ಲಲ್ಲ ಓಡಿ. ಅಲ್ಲ, ಈಕಿ ಏನಾರ ಗೊತ್ತನ ನಮ್ಮ ಕಳ್ಳೆಯವರ? ಇಲ್ಲ ಇಲ್ಲ, ಈಕೆ ಹೆಂಗ್ ಗೊತ್ತಿರ್ತತಿ? ಗೊತ್ತಿರುದಿಲ್ಲ. ಈ ಕ್ಯಾಟ್ ಕದ್ಲಿ ಹೆಂಗ್ ಮೂಗ್ ತುರ್ಸಲಿಕ್ಕೆ ಎಲ್ಲಾದ್ರಾಗು ಸುಮ್ಮನೆ ಇರ್ತಾ. ಈ ಬಿಡಾಡಿಗೆ ಏನ್ ಗೊತ್ತಾಗ್ಬೇಕು? ಮ ಭೂಷಣ್ ಇದ್ದಂಗೆ ಐತಿ, ಇದಕ್ಕೇನ್ ಗೊತ್ತಾಗ್ಬೇಕು ನಾನು ವ್ಯವಹಾರ? ಆ, ಏನಾರ ಒಂದ್ ಹೇಳಿ ಮ್ಯಾನೇಜ್ ಮಾಡಿ ಕಳ್ಸಿರತ್. ಬಾರ ಗಿರ್ಜವ. ಹಾ, ನಿಂತಿದ್ದಿ ನೋಡ್ದ, ಅದೇನಂದ್ರ ಆ, ಆ, ಅದೇನಿಲ್ಲ ಏನಿಲ್ಲ ಏನಿಲ್ಲ ರತ್ನವ. ಆ, ಗಿರ್ಜವ ಏನಿಲ್ಲ, ಹಂಗ ನಿಂತಿದ್ದಿ ಮಾತಾಡ್ಕೊಂತ. ಆ, ನಾ ಇತ್ತಾಗ ಹಾದ್ ಹೊಂಟಿದ್ನ್ಯಾ, ಈಕಿ ಬಾಕಲಾಗಿದ್ಲ, ಆಕಿಗೆ ಮಾತಾಡ್ಸ್ಕೊಂತ ನಿಂತಿದ್ನಿ ನಾನು. ಹಂಗ ಏನು ಇತ್ತಾಗ ಹೊಂಟಿ ಅಂತ ಮಾತಾಡ್ಸಿಳ. ನಾನು ಹೊರೆ ಆಗಿತ್ತನವ, ನೀ ಏನ್ ಬಾಕಲ ನಿಂತಿ, ಏನಾತ್ ಹೊರೆ, ಏನ್ ಮಾಡಿದಿ, ಅಡಿಗೆ ಏನ್ ಮಾಡಿ, ಹಂಗ ಹಿಂಗ ಎಲ್ಲಾರ ಹೊರೆ ಹೊಂಟಿಯೇನ, ಅದನ್ನ ಇದನ್ನ ಕೇಳ್ಕೊಂತ ನಿಂತಿದ್ದೀವಿ ಅಷ್ಟವ. ಅಷ್ಟ್ರಾಗ ನೀ ಬಂದಿ ನೋಡು.
ಹೌದನ ಜಲ್ಜವ, ಮತ್ತೇನಿದು ಬೆನ್ನಿ ಗಡಿಗೆ ಬೆನ್ನಿ ಗಡಿಗೆ ಹಿಡ್ಕೊಂಡಿಯಲ್ಲ ರತ್ನವ?
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.